ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಕೂಡ ಆಚೆ ಹೋಗಿದ್ದೆ. ಸೊ ಶ್ರಾವಣ ಮಾಸ ಅಲ್ವಾ, ಎಲ್ಲೆಲ್ಲಿ ನಮ್ಗೆ ಇಷ್ಟ ದೈವಗಳಿಗೆಲ್ಲ ಪೂಜೆ ಮಾಡಿಸೋದು. ಸೊ ಇವತ್ತು ನಾನು ಸ್ಪೆಷಲ್ಲಾಗಿ ಇದೇ ಆದಂಥ ಪ್ಲೇಸು, ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವತ್ತು. ಸೊ ರಾಜಲಬಂಡ ಹನುಮಪ್ಪ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದು ಕೂಡ ನಮ್ಮ ಮನೆ ದೇವರೇ. ಇಲ್ಲಿ ಇವತ್ತು ಗಂಡ ದೀಪ ಅಂತ ಹೇಳ್ತಾರಲ್ವ, ಆ ಪೂಜೆ ಇತ್ತು. ಸೊ ಗುಡಿಯಲ್ಲಿ ಕೂಡ ಗುಡಿ ಕಡೆಯಿಂದ ಹೋಮ, ಅಭಿಷೇಕ ಎಲ್ಲ ಇತ್ತು. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಸೊ ಶ್ರಾವಣದ ಮೂರನೇ ವಾರ, ಪ್ರತಿ ಮೂರನೇ ವಾರ ಶನಿವಾರ ಸೊ ಇದೇ ರೀತಿ ಪೂಜೆ ಇರುತ್ತೆ. ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ತುಂಬ ಚೆನ್ನಾಗಿ ಎಲ್ಲ ಥರದ ಪೂಜೆ ಹೇಳ್ತೀನಲ್ವ, ಹೋಮ ಮತ್ತು ಅಭಿಷೇಕ ಮತ್ತು ಎಲ್ಲ ಇರುತ್ತೆ. ಪ್ರಸಾದದ ವ್ಯವಸ್ಥೆ ತುಂಬ ಚೆನ್ನಾಗಂತೆ. ನನಗಂತೂ ತುಂಬ ಖುಷಿ ಆಯಿತು. ತುಂಬ ದೇವರಿಗೆ ಅಭಿಷೇಕ ಎಲ್ಲ ಕಣ್ಮುಂದೆನೇ ತುಂಬ ಚೆನ್ನಾಗಾಯಿತು. ಅಲಂಕಾರ ಮಾಡಿದ ಮೇಲಂತೂ ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ಹನುಮಪ್ಪ. ಹಾಗೆ ಅದೇನಂತಲ್ಲ, ಕಲ್ಲಲ್ಲಿ ಮೂಡಿದ ಹನುಮಪ್ಪ ಅಂತ. ಸೊ ಆ ಥರ ತುಂಬ ಪವರ್ಫುಲ್ಲು. ಸೊ ನೀವೇನೇ ಅಂದ್ಕೊಂಡ್ರೂ ಆಗುತ್ತೆ. ತುಂಬ ಚೆನ್ನಾಗಿದೆ. ತೇರು ಕೂಡ ಆಯಿತು ಇವತ್ತಲ್ಲಿ. ಹಾಗೆ ಇಲ್ಲಿ ಇನ್ನೊಂದು ಪ್ಲೇಸ್ ಗೊತ್ತಾ, ತುಂಗಭದ್ರಾ ಡ್ಯಾಮ್ ಇದೆ, ಸಖತ್ತಾಗಿದೆ. ಪೂಜೆನೂ ಆಯಿತು, ವಿತ್ ಎಂಜಾಯ್ ಕೂಡ ಆಯಿತು. ಫುಲ್ಲು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿದ್ದೀವಿ ನೋಡಿ ಇವತ್ತು. ನೀವು ಹೋಗಿ ಬನ್ನಿ.